ನಮಸ್ಕಾರ ವೀಕ್ಷಕರೇ, Ask India ಸ್ವಾಗತ. ನಾನು ವಿಠಲ್ ಪವಾರ್.
ಬೆಳಗಾವಿ ಜಿಲ್ಲೆ ನಿಪ್ಪಾಣಿ ತಾಲೂಕಿನ ಕಾರದಗಾ ಗ್ರಾಮದಲ್ಲಿ msil ಮಳಿಗೆಯಲ್ಲಿ ಮದ್ಯಗಳ ರೇಟ್ ಮಿತಿಮೀರಿ ಮಾರಾಟ. ಏಕೆಂದರೆ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಗಡಿ ಭಾಗದಲ್ಲಿದ್ದು ವ್ಯಾಪಾರ ವಹಿವಾಟು ನಡೆಸುವ ಅಗತ್ಯವಿದೆ. ಅದಕ್ಕಾಗಿ ಮಾರುಕಟ್ಟೆಯಲ್ಲಿ ರಾಜಾರೋಷವಾಗಿ ಮದ್ಯವನ್ನು ನಿಗದಿಗಿಂತ ಹೆಚ್ಚು ಬೆಲೆಗೆ ಮಾರ್ತಿದ್ರು ಎಂಎಸ್ಐಎಲ್ಗೆ ಅಧಿಕಾರಿಗಳ ಇಲಾಖೆ ಕ್ರಮಕ್ಕೆ ಮುಂದಾಗಿಲ್ಲ. msil ಮದ್ಯದ ಅಂಗಡಿ ಹೆಸರಿಗೆ ಮಾತ್ರ ಇದ್ದು ವೈನ್ಸ್ ಅಂತ ಡಿಜಿಟಲ್ ಬೋರ್ಡ್ ಕೂಡ ರಸ್ತೆಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಎಂಆರ್‌ಪಿ ಬೆಲೆ ಮಾರಾಟ ದರಕ್ಕಿಂತ ಹೆಚ್ಚಿನ ಬೆಲೆಗೆ ಮದ್ಯ ಸೇಲ್ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ಅಲ್ಲದೆ ಹೆಚ್ಚಿನ ದರಕ್ಕೆ ಮದ್ಯ ಗ್ರಾಮೀಣ ನಗರ ಮಾತ್ರವಲ್ಲದೆ ಮದ್ಯದ ಅಂಗಡಿಗಳಲ್ಲಿ ಮದ್ಯ ಬಾಟ್ಲಿಗಳ ಮೇಲೆ ದರ ನಮೂದಾಗಿದ್ರೂ ಆಯಾ ಬ್ರ್ಯಾಂಡ್ಗೆ ತಕ್ಕಂತೆ ಹತ್ತು ರೂಪಾಯಿಗಳಿಂದ ಹನ್ನೆರಡು ರೂಪಾಯಿಗಳಿಗಿಂತಲೂ ಹೆಚ್ಚಿಗೆ ಹಣ ಪಡೆಯಲಾಗ್ತಿದ್ದು, ಮದ್ಯದ ಅಂಗಡಿಗಳ ಮೇಲೆ ಕ್ರಮ ಯಾವಾಗ ಎಂಬ ಪ್ರಶ್ನೆಗಳು ಜನರಿಗೆ ಕಾಡ್ತಿವೆ. ಹೆಚ್ಚು ಮಾರಾಟವಾಗುವ ಬಿಯರ್ ಮದ್ಯಗಳಿಗೆ ಗಿರಾಕಿಗೆ ತಕ್ಕಂತೆ ಇಪ್ಪತ್ತು ರೂಪಾಯಿಯಿಂದ ಮೂವತ್ತು ರೂಪಾಯಿವರೆಗೆ ಹೆಚ್ಚಿನ ಬೆಲೆಗೆ ಮಾರ್ತಾರೆ.
ನೂರ ಎಪ್ಪತ್ತು ಪೇಡ್ ಮಾಡ್ರಲ್ಲ ಇದು.
ರಾಜಾರೋಷವಾಗಿ ಮದ್ಯವನ್ನು ನಿಗದಿಗಿಂತ ಹೆಚ್ಚು ಬೆಲೆಗೆ ಮಾರ್ತಿದ್ರು ಹಾಗೂ ಸಂಬಂಧಪಟ್ಟ ಸಂಸ್ಥೆಗಳ ಅಧಿಕಾರಿ ಸಿಬ್ಬಂದಿಗಳಿಗೆ ಹಫ್ತಾ ನೀಡ್ತಾರೆ ಎಂದು ತಿಳಿಸಿದ್ರು.
ನೂರ ಎಪ್ಪತ್ತು ಪೇಡ್ ಮಾಡ್ರಲ್ಲ, ಪೇಡ್ ಮಾಡ್ರಲ್ಲ.
ಆದ ಕಾರಣ ಕ್ರಮಕ್ಕೆ ಮುಂದಾಗಿಲ್ಲ. ಮಾಮೂಲಿ ಮದ್ಯದ ಅಂಗಡಿಗಳಲ್ಲಿ ಸರ್ಕಾರ ವಿಧಿಸಿದ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರಲಾಗ್ತಿದ್ದು, ಕ್ರಮಕ್ಕೆ msil ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಪ್ರಯೋಜನವಾಗಿಲ್ಲ.
ಮತ್ತೆ ಬೇರೆ ಭಾಳ ತೊಗೊಳತ್ರಲ್ಲ, ನೂರ ನಲ್ವತ್ತು ಭಾಳ ರೇಟ್ ತೊಗೊಳತ್ರಲ್ಲ, ನೂರ ನಲ್ವತ್ತು ಬೇರೆ
ಮದ್ಯದ ಅಂಗಡಿ ಮೇಲೆ ಸೂಕ್ತ ಕ್ರಮವಾಗದೇ ಇರುವುದರಿಂದ ಹೆಚ್ಚಿನ ಬೆಲೆಗೆ ಮದ್ಯ ಮಾರುವುದು ನಿರಂತರವಾಗಿ ಮುಂದುವರೆದಿದೆ.
ಮತ್ತೆ ಕೇಕ್ ಎರಡುನೂರು ರೂಪಾಯಿ ಆತ್ರಿ.
ಇದರ ಅರ್ಥ ಏನು? ಮದ್ಯದ ಅಂಗಡಿಗಳಲ್ಲಿ ಎಂಆರ್‌ಪಿ ಬೆಲೆಗಿಂತ ಹೆಚ್ಚಿನ ಬೆಲೆಯಲ್ಲಿ ತೆಗೊಳ್ತಾರೆ ಎಂಬುದರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ನಾವು ಕೊಡೋದೇ ಇಷ್ಟಕ್ಕೆ, ನಾವಿದೇ ಬೆಲೆಗೆ ಮಾರೋದು ಎಂದು ಗ್ರಾಹಕರಿಗೆ ಸಮಜಾಯಿಷಿ ನೀಡುವುದು ನಡೆದಿದೆ.
ಎಷ್ಟು ಕೊಡ್ತೀರಿ ಸದ್ಯ? ಹತ್ತು
ಸಂಬಂಧಪಟ್ಟವರು ಕ್ರಮ ಕೈಗೊಳ್ಳಬೇಕಿತ್ತು, ಆದರೆ ಯಾಕೆ ಮೌನ ವಹಿಸಿದ್ದಾರೆ?
ಮಾಲೀಕ ಯಾರ್ರಿ? ಕಿಚಡಿ ಅಲ್ಲ ಯಾರು?
ಅಂಗಡಿಯವರ ಸ್ವತಃ ಹೇಳಿದ್ದಾರೆ, ನೀವು ಕೇಳಿ.
ಸರ, ಒಂದು ಬಿ ಪಿ ಕೊಡ್ರಿ. ಬಿ ಪಿ
ಇದು ನೂರ ಎಪ್ಪತ್ತನ್ನತ್ತರ
ಇದು
ಹೇಳ್ರಿ ಸರ.
D S P black.
ಹಾಂ, ನೂರ ಎಪ್ಪತ್ತು ರೀ. ಭಾಳ ಐತಲ್ರಿ ಸಾಹೇಬ್ರ.
ಇದು ಎಷ್ಟು ರೀ ತಿನ್ನ? ತಿನ್ನ ಎಷ್ಟು ರೀ? ಹಾಂ, ನೂರು ರೂಪಾಯಿ. ನೂರ ಎಪ್ಪತ್ತು ಪೇಡ್ ಮಾಡ್ರಲ್ಲ ಇದು.
Received Paytm payment of one hundred twenty rupees.
ನೂರ ಎಪ್ಪತ್ತು ಪೇಡ್ ಮಾಡ್ರಲ್ಲ, paid ಮಾಡ್ರಲ್ಲ. ಹಾಂ, ಹೌದ್ರಿ.
ಹೇಳ್ರಿ ಸರ, ಇದಕ್ಕೆ ಭಾಳ ಐತಲ್ರಿ ರೇಟ್ ಇದು.
ಐದು ರೂಪಾಯಿ ನೂರ ಅರವತ್ತೈದು.
ನೂರ ಅರವತ್ತೈದು, ನೂರ ಅರವತ್ತೈದು ಕೊಡ್ರಿ. ಏ
ನೂರ ನಲ್ವತ್ತು ಬಾರ ರೇಟ್ ತೊಗೊಳತಿರಲ್ಲ, ನೂರ ನಲ್ವತ್ತು, ನೂರ ಐವತ್ತು ಬೇರೆ
ಈಗ
ಬಾರ್ದಾಗ ತಗೋತೀವಿ ರೇಟ್.
ಮತ್ತು ಟೇಪ್ ಎರಡು ನೂರು ರೂಪಾಯಿ ಹೇಳ್ತೀರಿ.
ಅಲ್ಲ, ಬಾರ್ದಾಗ ರೇಟ್ ಐತೆ, ವೈನ್ಸ್ದಾಗ ರೇಟ್ ಐತೆ. ನಿಮ್ದು ಎಮ್ ಎಸ್ I ಸರ್ಕಾರಿ ಇದನ್ನಂದ್ರೆ ಹೆಂಗೆ ಅದು?
ಈಗ ಎಲ್ಲರೂ exercise ಮತ್ತೆ ಈಗ ಹಚ್ಚಿ ಮೊನ್ನೆ ಮೀಟಿಂಗ್ ಕರೆದಿರ್ರಿ
ಸರ್ಕಾರಿ ಟ್ಯಾಕ್ಸ್
ಹಾಂ
ಎಕ್ಸಸೈಸ್ ಅವ್ರು.
ಏನೂ ಒಂದು ಇದು ಇರಂಗಿಲ್ಲ ರೀ.
ಹಾಂ,
ಹಾಂ, ಏನಂದ್ರಿ?
ಇದು ಮತ್ತೆ ಹಪ್ತೆ ಹಚ್ಚಿ ಕೊಡ್ಬೇಕು ಮತ್ತೆ ಅದಕ್ಕೆ ನಾವು
ಹೌದ್ರಿ?
ಏನು ಕೊಡ್ಬೇಕ್ರಿ?
ಎಕ್ಸೈಸ್ದವ್ರು ಯಾಕೆ ಬರ್ತಾರೆ ನಿಮ್ಗೆ?
ಏನು ಕೊಡ್ಬೇಕತ್ರಿ?
ಅಬಕಾರಿ ಇಲಾಖೆ ಸಂಬಂಧ ಇಲ್ಲ ಅದು.
ಹತ್ತ ಹೆಚ್ಚು ಕೊಡ್ಬೇಕತ್ರಿ.
ಎಷ್ಟು ಕೊಡ್ತೀರಿ ಸದ್ಯ ಹತ್ತು?
ಮಾಲಕ್ ಗೊತ್ತಿಲ್ಲ.
ಮಾಲಕಿಗೆ ಮಾಲಕ್ ಯಾರು ರೀ?
ಕಿಚಡಿ, ಅಜಿತ್ ಕಿಚಡಿ.
ಕಿಚಡಿ ಅಲ್ಲ, ಅಜಿತ್ ಕಿಚಡಿ ಯಾರು ರೀ?
ಎಲ್ಲಿ?
ಇದು ರಾಜು ಕಿಚಡಿ ಗೊತ್ತಿದ್ರಿ ನಿಮ್ಗೆ?
ಹಾಂ ಹಾಂ,
ರಾಜು ಕಿಚಡಿ
ಅವ್ರ ತಮ್ಮ.
ಅವ್ರು
ಅವ್ರು ನಿಮ್ಮ.